ಇದೀಗ ನಾನು ಮಾತಾಡ್ತಾ ಇರೋದು ಡಿ ಬಾಸ್ ಅವರ ಅಭಿಮಾನಿಯೊಬ್ಬರ ಕತೆ. ಬೆಂಗಳೂರು ನಗರದಲ್ಲಿ ವಾಸವಾಗಿದ್ದ ಆನಂದ್ ಎಂಬ ಯುವಕನಿಗೆ ಸಿನಿಮಾಗಳ ಮೇಲೆ ಅಪಾರವಾದ ಆಸಕ್ತಿ ಇತ್ತು. ವಿಶೇಷವಾಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ದೊಡ್ಡ ಅಭಿಮಾನಿಯಾಗಿದ್ದ. ಡಿ ಬಾಸ್ ಅವರ ಪ್ರತಿಯೊಂದು ಸಿನಿಮಾವನ್ನು ಫಸ್ಟ್ ಡೇ ಫಸ್ಟ್ ಶೋ ನೋಡಬೇಕು ಅಂತ ಅವನ ದೊಡ್ಡ ಕನಸಾಗಿತ್ತು. ಒಂದು ಬಾರಿ ದರ್ಶನ್ ಅವರ ಹೊಸ ಚಿತ್ರ ರಿಲೀಸ್ ಆಗಿತ್ತು. ಆದರೆ ಆನಂದ್ಗೆ ಆ ದಿನ ಟಿಕೆಟ್ ಸಿಗಲೇ ಇಲ್ಲ. ಬೇಜಾರಾದರೂ ಕೂಡ ಆನಂದ್ ವಾಪಸ್ ಹೋಗಲಿಲ್ಲ. ಥಿಯೇಟರ್ ಮುಂದೆ ಡಿ ಬಾಸ್ ಅವರನ್ನು ನೋಡೋದಕ್ಕೆ ಕಾಯ್ತಾ ಇದ್ದ. ಅದೇ ಸಮಯದಲ್ಲಿ ದರ್ಶನ್ ಅವರು ತಮ್ಮ ಅಭಿಮಾನಿಗಳಿಗೆ ಕೈ ಬೀಸಲು ಬಂದರು. ಆನಂದ್ ಕಣ್ಣಲ್ಲಿ ನೀರು ಬಂತು. 10 ವರ್ಷಗಳ ಕನಸು ನಿಜವಾಗುತ್ತಿರುವಂತೆ ಆತ ಉತ್ಸಾಹದಿಂದ, "ಡಿ ಬಾಸ್ ಅಣ್ಣ, ನಿಮ್ಮ ಹಿಟ್ ಸಿನಿಮಾಗಳಿಗೆ ಕಾರಣ ನೀವು ಮಾತ್ರವಲ್ಲ, ನಾವು ಅಭಿಮಾನಿಗಳೂ ಹೌದು" ಎಂದನು. ಡಿ ಬಾಸ್ ಅವರು ಅಕ್ಕರೆಯಿಂದ, "ನೀವು ಇಲ್ಲದಿದ್ದರೆ ನಾವು ಯಾರೂ ಇಲ್ಲ" ಎಂದು ಹೇಳಿ ಆನಂದ್ಗೆ ಸಮಾಧಾನ ಮಾಡಿದರು. ಆ ಕ್ಷಣವೇ ಆನಂದನ ಜೀವನದ ಅಮೂಲ್ಯ ಕ್ಷಣವಾಗಿತ್ತು. ಕೇವಲ ಅಭಿಮಾನ ಮಾತ್ರವಲ್ಲ, ಅವರ ಪ್ರೀತಿ, ಗೌರವ ನಮ್ಮ ಸತ್ಯವೀರರನ್ನು ದೊಡ್ಡವನನ್ನಾಗಿ ಮಾಡಿದೆ ಎಂದು ಆನಂದನಿಗೆ ಅರ್ಥವಾಯಿತು. ಆ ದಿನದ ನಂತರ ಅವನು ದರ್ಶನ್ ಅವರಂತೆ ಸಮಾಜ ಸೇವೆ ಮಾಡುವ ಕನಸು ಕಂಡು ಅದನ್ನು ನಿಜವಾಗಿಸಲು ಆರಂಭಿಸಿದ. ಡಿ ಬಾಸ್ ಅವರಿಂದ ಮೋಟಿವೇಟ್ ಆಗಿ ಆನಂದ್ ಸೋಷಿಯಲ್ ಸರ್ವಿಸ್ ಮಾಡೋಕೆ ಶುರು ಮಾಡಿದನು. ಇದಿಷ್ಟು ಡಿ ಬಾಸ್ ಅವರ ಅಭಿಮಾನಿಯಾದ ಆನಂದ್ ಅವರ ಕತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಡಿ ಬಾಸ್. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.